Sk News digital ಸುದ್ದಿವಾಹಿನಿಗೆ ಸ್ವಾಗತ.
Mulbagal ತಾಲೂಕು ಬೈರಕೂರು ಹೋಬಳಿ ಕಿರಣಮಟ್ಟಿ ಕಂದಾಯ ವೃತ್ತದ ಸರ್ವೆ ನಂಬರ್ 72 ಕಾಡೇನಹಳ್ಳಿ, 84, 85, 82 ಬೂಡದೇರು, 49, 54, 4 ನಾಗದೇನಹಳ್ಳಿ ಸರ್ವೆ ನಂಬರ್ 18, 24 ಸುಮಾರು 300 ಎಕರೆ ಸರ್ಕಾರಿ ಗೋಮಾಳ ಜಮೀನಿದೆ. ಅದರಲ್ಲಿ 1ರಿಂದ 3 ಎಕರೆ ಒತ್ತುವರಿ ಮಾಡಿಕೊಂಡು ಭೂಮಿ ಇಲ್ಲದ ರೈತರು ಅದರಲ್ಲಿ ವ್ಯವಸಾಯ ಮಾಡ್ತಾ ಇದ್ದರೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಪ್ರಭಾವಿ ಭೂಗಳ್ಳರು ಆ ಒಂದು ಸರ್ಕಾರಿ ಜಮೀನುಗಳನ್ನು ಒತ್ತುವರಿ ಮಾಡಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಮದ್ಯದ ಅಂಗಡಿಗಳನ್ನು, ಲೇಔಟ್ಗಳನ್ನು, ವಾಣಿಜ್ಯ ಮಳಿಗೆಗಳನ್ನು ನಿರ್ಮಾಣ ಮಾಡಿ ಸರ್ಕಾರ ಜಮೀನಿನಲ್ಲೇ ಕೋಟಿ ಕೋಟಿ ಲಾಭವನ್ನು ಪಡೀತಾ ಇದ್ರು. ಇದಕ್ಕೆ ಸಂಬಂಧಪಟ್ಟ ತಾಲೂಕು ದಂಡಾಧಿಕಾರಿಗಳಿರ್ಬೋದು, ಸರ್ವೆ ಇಲಾಖೆ ಅಧಿಕಾರಿಗಳಿರ್ಬೋದು, ಮತ್ತು ಬೈರಕೂರು ನಾಡ ಕಚೇರಿ DT ಇರ್ಬೋದು, RIVA ಇರ್ಬೋದು, ಅವ್ರಿಗೆಲ್ರಿಗೂ ಮನವಿಗಳು ಕೊಟ್ಟು 3 ತಿಂಗಳು ಸತತವಾಗಿ ಇದನ್ನು ತೆರವುಗೊಳಿಸಿ, ಸರ್ವೆ ಮಾಡಿ ತೆರವುಗೊಳಿಸಿ ಸರ್ಕಾರಿ ಆಸ್ತಿಗಳನ್ನು ಉಳಿಸಿ ಅಂತೇಳಿ ಮನವಿ ಕೊಡ್ತಾ ಇದ್ರು. ಆ ಮನವಿಗೆ ಯಾಕೋ ಸ್ಪಂದಿಸ್ತಾ ಇಲ್ಲ. ಆ ಭೂಗಳ್ಳರ ಜೊತೆ ಇಲ್ಲಿನ ಕಂದಾಯ ಮತ್ತು ಸರ್ವೆ ಅಧಿಕಾರಿಗಳು ಸಂಪೂರ್ಣವಾಗಿ ಶಾಮೀಲಾಗಿ ಸರ್ಕಾರಿ ಆಸ್ತಿಗಳನ್ನು ಸರ್ವನಾಶ ಮಾಡ್ತಾ ಇದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳನ್ನು, ಆ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ವಿ. ಅಂದರೆ ಅಲ್ಲಿನ ಆ ಕಾಡದೇನಲ್ಲಿ ಕಡೆನಲ್ಲಿ ಆ VA ಆದಂಥ ಮುನಿ ವೆಂಕಟಪ್ಪ ಕೇಳಿದ್ರೆ ಅಲ್ಲಿ ನಿವೃತ್ತ ಯಾರೋ ತೋಟಗಾರಿಕೆ ಅಧಿಕಾರಿ ಅಂತೆ 30 ಎಕರೆಗೆ ಜಮೀನಿಗೆ ಅವರು ಕಾಂಪೌಂಡ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದನ್ನು ತಡೆಯಪ್ಪ ಅಂತ ಹೇಳಿದ್ರೆ ನಾವು ಸರ್ವೆ ಮಾಡ್ತೀವಿ, ಕಾಂಪೌಂಡ್ ಹಾಕಿದ್ಮೇಲೆ ಅದನ್ನು ಹೊಡೆದಾಕ್ತೀವಿ ಅಂತೇಳಿ ನೇರವಾಗಿ ಆ ಭೂಗಳ್ಳರಿಗೆ ಕುಮ್ಮಕ್ಕು ಕೊಡುವ ಮುಖಾಂತರ ಸರ್ಕಾರಿ ಆಸ್ತಿಗಳನ್ನು ನಾಶ ಮಾಡ್ತಾ ಇದ್ದಾರೆ. ಆ ಸರ್ಕಾರಿ ಆಸ್ತಿಗಳನ್ನು ಉಳಿಸಬೇಕಾದಂಥ ಅಧಿಕಾರಿಗಳೇ ಭೂಗಳ್ಳರ ಜೊತೆ ಶಾಮೀಲಾದರೆ ಇನ್ನು ಸರ್ಕಾರಿ ಆಸ್ತಿಗಳನ್ನು ಉಳಿಸೋದು ಯಾರು? ನಾವು ಸುಮಾರು 3 ತಿಂಗಳ ಹೇಳ್ತಾ ಇದ್ದೀವಿ. ಇನ್ನೊಂದು ಕಡೆ ಆ ಒಂದು ಬೈರ್ಕೊರ ಏನು ಕಿರಣಮಟ್ಟಿ ಜಮೀನಿಗೆ ಸಂಬಂಧಪಟ್ಟಂತೆ ಕೆಲವು ಕಿಡಿಗೇಡಿಗಳು ಏನೇನೋ ಮಾತಾಡ್ತಾ ಇರ್ತಾರೆ, ಏನೋ ಹೋರಾಟಗಾರ ಅವ್ರ ಜೊತೆ ಶಾಮೀಲಾಗ್ಬಿಟ್ಟಿದ್ದಾರಂತೆ, ಹಂಗೆ ಅಂತ ಹಿಂಗಂತ ಹೇಳಿ ಅಂತೇಳಿ. ಆದರೆ ರೈತ ಸಂಘದ ಹೋರಾಟ ಯಾವ ರೀತಿ ಇರ್ತದೆ ಅಂದರೆ, ನಾವು ಇಟ್ಟ ಹೆಜ್ಜೆಯನ್ನು ಯಾವುದೇ ಕಾರಣಕ್ಕೂ ಹಿಂದೆ ಇಡೋದಿಲ್ಲ. ಅದು ಎಷ್ಟೇ ನೋವಾಗಲಿ ಎಷ್ಟೇ ಇದಾಗಲಿ ನಮ್ಮ ಒಂದು ಹೋರಾಟ ಸರ್ಕಾರಿ ಆಸ್ತಿಗಳನ್ನು ಉಳಿಸುವುದಕ್ಕಾಗಿ ನಮ್ಮ ಪ್ರಾಣವನ್ನು ಬೇಕಾದ್ರೂ ಅಡ ಹಾಕ್ತೀವಿ ಹೊರತುನು ಈ ಒಂದು ಒತ್ತುವರಿ ಜಾಗವನ್ನು ಭೂಗಳರಿಂದ ಬಿಡಿಸೋವರೆಗೂ ನಾವು ಹಿಂದೆ ಇಕ್ಕಲ್ಲ. ಕಿಡಿಗೇಡಿಗಳು ನಾವು ಹಾಕುವ ವಿಡಿಯೋಗಳಿಗೆ ತಪ್ಪು ಮಾಹಿತಿಗಳನ್ನು ಹಾಕೋದು ಅದನ್ನೆಲ್ಲ ಬಿಡಬೇಕು. ಯಾಕಂದರೆ ಇವತ್ತು ತಾಯಿ ಗರ್ಭದಲ್ಲಿರುವ ಮಗು ಈಚೆ ಬರ್ಬೇಕಾದ್ರೆ 9 ತಿಂಗಳು ಕಾಯಬೇಕು. ಅದೇ ರೀತಿ ಸರ್ಕಾರಿ ಆಸ್ತಿಗಳನ್ನು ಭೂಗಳರಿಂದ ಬಿಡಿಸ್ಕೋಗ್ಬೇಕಂದ್ರೆ ಹದಗೆಟ್ಟಿರುವ ಒಂದು ಕಂದಾಯ ಸರ್ವೆ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಿ ಮಾಡಿ ಕನಿಷ್ಠ 1ರಿಂದ 2 ವರ್ಷ ಆದರೂ ಬೇಕೇ ಬೇಕಾಗ್ತದೆ. ಆ ಒಂದು ಕಾಲಾವಕಾಶಕ್ಕೆ ನಾವು ಕಾಯ್ತಾ ಇದ್ದೀವಿ. ಅದನ್ನು ಬಿಟ್ಟು ನಾವು ಯಾವ ಜೊತೆ ಭೂಗಳ ಜೊತೆ ಮರಗಿಲ್ಲ. ಈ ಒಂದು ಕಿರಣಮಿಟ್ಟಿ ಜಮೀನಿಗೆ ಸಂಬಂಧಪಟ್ಟಂತೆ ಮಾನ್ಯ AC ಅವರಿಗೆ ಮನವಿ ಕೊಡೋಕೆ ಬಂದಾಗ ಅವ್ರು ಇರಲಿಲ್ಲ. ಅವರ ಒಂದು ಆಪ್ತ ಸಹಾಯಕರಿಗೆ ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಸಹ ಸ್ಥಳ ಪರಿಶೀಲನೆ ಮಾಡಿಸಿ ಮೇಡಮ್ ಅವ್ರಿಗೆ ಹೇಳ್ತೀವಿ. ಆ ಒಂದು ಸ್ಥಳ ಪರಿಶೀಲನೆ ಮಾಡಿ ಸರ್ಕಾರಿ ಆಸ್ತಿಗಳನ್ನು ಉಳಿಸ್ತೀವಿ ಅಂತ ಹೇಳ್ತಾರೆ. ಈ ಸರ್ಕಾರಿ ಆಸ್ತಿಯನ್ನು ಉಳಿಸದೇ ಇದ್ದರೆ ಖಂಡಿತವಾಗ್ಲಿರ್ತದೆ ನಮ್ಮ ಹೋರಾಟ ನಿರಂತರವಾಗಿ ಕಿರಣಮಟ್ಟಿ ಸರ್ಕಾರಿ ಜಮೀನನ್ನು ಭೂಗಳರಿಂದ ರಕ್ಷಣೆ ಮಾಡಬೇಕಂತೇಳಿ ಮುಂದಿನ ಕೆಲವೇ ದಿನಗಳಲ್ಲಿ ಅಲ್ಲಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕಾಲ್ನಡಿಗೆ ಜಾಥಾ ಮಾಡುವ ಮುಖಾಂತರ ಸರ್ಕಾರಿ ಆಸ್ತಿಯನ್ನು ಉಳಿಸಿ ಜಾನುವಾರುಗಳಿಗೆ ಇಲ್ಲ ಭೂಮಿ ಇಲ್ಲದ ರೈತರಿಗೆ ಹಂಚುವಂತಹ ಹೋರಾಟ ಮಾಡ್ತೇವೆ ಮತ್ತು ಭೂಗಳ್ಳರಿಂದ ಸರ್ಕಾರಿ ಆಸ್ತಿಗಳನ್ನು ಉಳಿಸ್ತೇವೆ ಅಂತೇಳಿ ನಮ್ಮ ಮೇಲೆ ನಂಬಿಕೆ ಇಟ್ಟಿರುವಂತಹ ಎಲ್ಲ ರೈತ ಬಾಂಧವರಿಗೆ, ಸಾರ್ವಜನಿಕರಿಗೆ ಮನವಿಯನ್ನು ಮಾಡ್ತೀವಿ.